ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇಂದು ಕೆಂಭಾವಿಯ ಪುರಸಭೆಯಲ್ಲಿ ಸರ್ವಜ್ಞ ಜಯಂತಿಯನ್ನ ಆಚರಿಸಲಾಯಿತು. ಕೆಂಭಾವಿ ಪಟ್ಟಣದಲ್ಲಿ sarvagna jayanti ಆಚರಣೆ ಅಂಗವಾಗಿ ಕೆಂಭಾವಿ ಕುಂಬಾರ್ ಸಮುದಾಯದ ಮುಖಂಡರು ಎಲ್ಲರೂ ಸೇರಿ ಕೆಂಭಾವಿ ಪುರಸಭೆಯಲ್ಲಿ sarvagna jayanti ಅಂಗವಾಗಿ sarvagna ಭಾವಚಿತ್ರಕ್ಕೆ ಮಾಲಾರ್ಪಣೆ ಹಾಗೂ ಪುಷ್ಪಾರ್ಚನೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ರೈಮನ್ ಪಟೇಲ್ sarvagna ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಪುರಸಭೆಯಲ್ಲಿ ಸರ್ವಜ್ಞ ಜಯಂತಿಯನ್ನ ಆಚರಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ಕುಂಬಾರ್ ಮುಖಂಡರುಗಳಾದ ಯಮನಪ್ಪ ಕುಂಬಾರ್, ಗುರುಬಸಪ್ಪ ಕುಂಬಾರ್, ಮಾಜಿ ಪುರಸಭೆ ಸದಸ್ಯರು ರಾಜಶೇಖರ್ ಎಸ್ ಕುಂಬಾರ್, ರಮೇಶ್ ಟಕ್ಕಳಕಿ, ರವಿ ಜಲ್ಪುರ್, ಬಸಪ್ಪ ಬನ್ನಟ್ಟಿ, ಭೀಮಣ್ಣ ಟಕ್ಕಳಕಿ, ಭೀಮಾ ಕುಂಬಾರ್, ರಾಜಪ್ಪ ಎಸ್ ಕುಂಬಾರ್, ಮಹೇಶ್ ಸಾಹುಕಾರ್, ಪುರಸಭೆ ಸದಸ್ಯರಾದ ರಮೇಶ್ ಕೊಡಗಾನೂರ್, ಶಿವಪ್ಪ ಜಿ ಕಂಬಾರ್, ಮುಜಾಹಿದ್ ಮುಲ್ಲಾ, ಕರವಸಲಿ ಗರರಾದ ಭೀಮಣ್ಣ ಕಟ್ಟಿಮನಿ, ವಲಿಸಾಬ್ ಕಾಶಿನಾಥ್, ಇನ್ನೂ ಅನೇಕ ಜನರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಸ್ವಲ್ಪ ವಿಡಿಯೋ ಮಾಡ್ತೀನಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.